HAVERI ಜಿಲ್ಲೆಯ ಹಲವೆಡೆ ಶುಕ್ರವಾರ ಮಳೆರಾಯ ಆರ್ಭಟಿಸಿದ್ದಾನೆ. ಹಾವೇರಿ ನಗರ, ರಾಣೆಬೆನ್ನೂರು, ಸವಣೂರು, ಸವಣೂರು ತಾಲೂಕಿನ ತವರಮೆಳಹಳ್ಳಿ, ಕುರುಬರಮಲ್ಲೂರು, ಬರದೂರು ಹಾಗೂ ಹಾನಗಲ್ ಸೇರಿದಂತೆ ಜಿಲ್ಲೆಯ ಹಲವೆಡೆ ಮಳೆ ಅಬ್ಬರಿಸಿದೆ. ಮಳೆರಾಯನ ಆರ್ಭಟದಿಂದ ರಸ್ತೆ ಮೇಲೆ ನೀರು ತುಂಬಿಕೊಂಡು ಹರಿಯುತ್ತಿತ್ತು. ಇದರಿಂದ ವಾಹನ ಸವಾರರು ಪರದಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಶುಕ್ರವಾರ ಬೆಳಗ್ಗೆಯಿಂದಲೇ ಮೋಡ ಕವಿದ ವಾತಾವರಣದೊಂದಿಗೆ ಆಗಾಗ ಬೀಳುತ್ತಿದ್ದ ಮಳೆ ಸಂಜೆ ವೇಳೆಗೆ ಧೋ ಎಂದು ಸುರಿಯಿತು. ಇದರಿಂದ ಕೆಲವೆಡೆ ರೈತರ ಜಮೀನುಗಳು ಕೆರೆಯಂತಾಗಿ ಬಿತ್ತನೆ ಮಾಡಿದ ಬೆಳೆಗಳು ನೀರಿನಲ್ಲಿ ಹೋಮ ಮಾಡಿದಂತಾಗಿದ್ದವು. ಕಳೆದ ವರ್ಷದ ಭೀಕರ ಬರಗಾಲದಿಂದ ತತ್ತರಿಸಿ ಸಾಕಷ್ಟು ಹಣ ಖರ್ಚು ಮಾಡಿ ಬಿತ್ತನೆ ಮಾಡಿದ್ದ ರೈತರಿಗೆ ಧಾರಾಕಾರವಾಗಿ ಸುರಿದ ಮಳೆ ಶಾಕ್ ನೀಡಿದೆ. ಇನ್ನು ಗುರುವಾರ ಸಂಜೆ ಸುರಿದ ಧಾರಾಕಾರ ಮಳೆಯಿಂದ ರೈತರ ಜಮೀನುಗಳು ಅಕ್ಷರಶಃ ಕೆರೆಯಂತಾಗಿದ್ದವು. ಗ್ರಾಮದಲ್ಲಿ ಎಲ್ಲು ನೋಡಿದರಲ್ಲಿ ನೀರೇ ನೀರು ಎನ್ನುವಂತಾಗಿತ್ತು. ಗ್ರಾಮದ ಬಳಿ ಇರುವ ಹಳ್ಳ ಕೊಳ್ಳಗಳು ತುಂಬಿ ಧಾರಾಕಾರವಾಗಿ ಹರಿಯುತ್ತಿದ್ದವು. ಅದರಲ್ಲೂ ರಾಣೆಬೆನ್ನೂರು ತಾಲೂಕಿನ ಅಸುಂಡಿ, ಜೋಯಿಸರಹಳ್ಳಿ, ಸರವಂದ ಸೇರಿದಂತೆ ಹಲವೆಡೆ ಧಾರಾಕಾರ ಮಳೆ ಸುರಿದು ರೈತರ ಜಮೀನುಗಳಲ್ಲಿ ನೀರು ತುಂಬಿಕೊಂಡಿದೆ. ಇದರಿಂದ ರೈತರು ಬಿತ್ತನೆ ಮಾಡಿದ್ದ ಬೆಳೆಗಳೆಲ್ಲವೂ ಸಂಪೂರ್ಣ ನೀರಿನಲ್ಲಿ ನಿಂತು ಹೋಮ ಮಾಡಿದಂತಾಗಿದ್ದವು. ಇದು ಮಳೆ ಇಲ್ಲದೆ ಕಂಗಾಲಾಗಿದ್ದ ರೈತರಿಗೆ ಒಂದೆಡೆ ಮಳೆಯ ಆಗಮನ ಖುಷಿ ತರಿಸಿದರೆ, ಈಗಾಗಲೇ ಬಿತ್ತನೆ ಮಾಡಿ ಬೆಳೆಗಳನ್ನು ಕಳೆದುಕೊಂಡಂತಹ ರೈತರು ಕಂಗಾಲಾಗಿದ್ದರು.
ಈ ಕಡೆ ಬಾ, ಈ ಕಡೆ ಬಾ. ಅಯ್ಯೋ, ಅಷ್ಟು ನೀರು ಐತಲ್ಲೋ. ಬಲಕ್ ಹೋಗು, ಬಲಕ್ ಹೋಗು. ನಿಧಾನ ತಡಿ, ಇವ ಅವನ ಹೆದರ್ತಾನ. ಒತ್ತು ಇವಾಗ, ಸ್ಪೀಡ್ ಒತ್ತು, ಒತ್ತು, ಫುಲ್ ಸ್ಪೀಡ್ ಒತ್ತು. ಬಲಕ್ಕೆ ಹೋಗ್ತಾ ಇರ, ಬಕ್ ಬಲಕ್ಕೆ ಹೋಗ್ತಾ ಇರ.
ಬಲಕ್ಕೆ ಹೋಗ್ತೀನಿ ಬಿಡಿ, ನೀವು ತಲೆ ಹೋಗ್ಬೇಡ. ಸೆಕೆಂಡ್ ಗೇರ್ ಇದೆ ಗಾಡಿ ಸರ್.
ಹ್ಞೂ, ಒತ್ತು ಒತ್ತು ಒತ್ತು, ಹೋತ್ ತಗ, ಒತ್ತು ಒತ್ತು ಒತ್ತು, ಪ್ಲೀಸ್ ಒತ್ತು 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 ತಗೋಣ, ಒತ್ತು ಒತ್ತು. ಇನ್ನೊಂದು ಸ್ವಲ್ಪ ಐತೆಪ್ಪ, ಒತ್ತು.
ಸರ್, ಬಲಗಡೆ ತೊಗೊಂಡ್ಬಿಡ್ತೀನಿ.
ಹಾಂ, ಬಲಕ್ ತಗೋ, ಬಲಕ್ ಬಲಕ ರಘು, ಬಲಕ್ ತಗೋ.
ನೀವು ಮೊದ್ಲ ಹೋಗ್ಬಿಡಿ ಬಂತ.
ರೈಸ್ ಮಾಡು ಗಾಡಿ.
ಹಾಂ, ಬಂತು ಸರ್.
ಯಾಕೆ?
ಸರ್ವಾಂದ್ ರೋಡ್ ಒಡ್ಡ ಮುಂತಾವ. ಅಲ್ಲ ಇದ್ರ ಅಲ್ಲ ಇದ್ರ ಏನ್ರ ಸಿಕ್ಕಿಕ್ರ ಮನುಷ್ಯ ಉಳಿತಾನ ಉಳಿತಾನೇನ ಮನುಷ್ಯ ಇದ್ರಕ?
ದನ ಕರ
ಇದ ಇಲ್ಲಿ ನೋಡಿ,
ಈಗ ಹೊಕ್ಕತ್ ನೋಡೋದು.
ಇದು ಹೋಗತಿ ಕಳ್ಸೋತಿದ.
ಯಾಕ ಸರ್ಕಂದ ಬಿಡು, ಇನ್ನೂ ಒಂದ್ ನಾಲ್ಕು ಹೆಂಟ್ರಿ ಸರ್ಕಂದ್ರೆ ಏನ್ ನಮ್ಮ ಅಪ್ಪನ
ಏ ಮುಂದಕ್ಕೆ ಹೋಗ್ಬ್ಯಾಡ್ರಿ, ಮುಂದಕ್ಕೆ ಹೋಗ್ಬ್ಯಾಡ್ರಿ, ಇಲ್ಲಿ ಕಳ್ಸೋತಿದ.
ತಡ ಅಲ್ರಿ, ಅದು ಯಾವ ಹೊತ್ತಿಗೆ ಕತ್ತರಿಸ್ತಂತ ಹೇಳಕ್ ಬರಲ್ಲ.
ಕೆರೆ ಮಣ್ಣು ಯಾರ್ಯಾರ ಕೆರೆಗೆ, ಕೆರೆ ಮಣ್ಣು ಯಾರ್ಯಾರ ಕೆರೆಗೆ ಬಂದದ. ಹಾ, ಆಣೂರ್ ಹಳ್ಳ ದೊಡ್ಡ ಪ್ರಮಾಣದಲ್ಲಿ ಹೊಲವೇರಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೊಲ ಎಲ್ಲ ನೀರಾಗ.
ಮಾಡಕ್ಕಾಗಿಲ್ಲ ಬಂದಿದ್ದೀನಿ.
ಅಯ್ಯಪ್ಪ, ಅನಾಹುತ ನೋಡಮ್ಮ, ನೀರ್ ಹೆಂಗ ಎಳಿತೈತಿ. ಆ ಅಲ್ಲ, ನಮ್ ಕಾಲ ಎಳಿತೈತಿ ನೋಡಿದ್ದೇವದ. ಮುಕ್ಕಳು ಸರಿ ಬಿಟ್ಟು ನಡೆಯಂಗಿಲ್ಲ ಬಿಡ. ಅಯ್ಯಪ್ಪ ಅಯ್ಯಪ್ಪ,
ನೋಡ್ದೆ, ಅಲ್ಲಿ ನುಗ್ಗದಂಗ ಇಲ್ಲಿ ನೋಡು, ಅಲ್ಲಿ ಬಂದಲ್ಲಿ ನೀರು ಇಲ್ಲೇ ನುಗ್ಗಿರೋದು.
ಹಿಂಗ ಇಲ್ಲಿ ಇಲ್ಲಿ ಜೈ ನುಗ್ಗೈತಿ.
ಕೂಲು ಹತ್ತದಂಗಾಗಿ.
ಅಯ್ಯಪ್ಪ ಹೋದ ಬಿಡ. ಅದಕ್ಕಂತ ನಾನು ಅಲ್ಲೇ ಕಾಣ್ತದ ನೀರಿದೆ.
ಹ್ಮ್ ಅಲ್ಲಿ ಆಟ ಹೋಗತ್ತೆ, ಹಳದಾಗ ಆಟ ಹೋಗತ್ತೆ, ಅಲ್ಲಿ ನೋಡಲ್ಲಿ
ನಲ್ಲ ನಮ್ ಕಾಲ ಎಳ್ಕೊಂಡ್ ಹೋಕತಿ.
ನೋಡಿದ ಕೂಡಲೇ ನುಗ್ಗದಂಗಾಗಿ
ಅಯ್ಯಪ್ಪ ಅಯ್ಯಪ್ಪ, ಓಡ್ಬಾ ಓಡ್ಬಾ ಓಡ್ಬಾ. ಅನಾಹುತ ಹಳ್ಳ ಮಾವ, ಹಳ್ಳ ಏಕಾಗೈತಿ ಓದಿ. ಒಡ್ಡಮ್ಮನ ಹಳ್ಳ ಭಾರಿ ಪ್ರಮಾಣದಲ್ಲಿ. ರೋಡು ಇನ್ನೊಂದ್ ಸ್ವಲ್ಪ ಆದ್ರೆ ಮುಚ್ಕೊಂಡ ಹೋಗತಿ. ಮುಗೀತ್ ಬಿಡ ಮಾವ. ನೋಡಲ್ದಿ, ಅಯ್ಯಯ್ಯಪ್ಪ, ಇಲ್ಲಿ ನೋಡಿ ರೋಡಿಗೆ ಬಂದತಿ. ಅನಾಹುತ ಅಲ್ಲ ಮಾವ, ಕೋಡೆ ಬಿದ್ದಿಲ್ಲ, ಕೋಡೆ ಬೀಳಿಲ್ದನ ಇನ್ನ ಮನಿ. ಇಲ್ಲಿ ನೋಡಿಲ್ಲ ಹೊಲ the. Ayyappa, road ಮುಸ್ತತೆ ಮಾವ ಇದು.
ದನ ಕರ ಸಿಕ್ಕಿದ್ರೆ ತಗೊಂಡ್ ಹೋಗಲ್ಲ.
ಸಿಕ್ಕಿಕ್ರ ಸತ್ತ ಅಲ್ಲ, ದನಕರ ಸಿಕ್ಕಿಕ್ರ ಸತ್ತ ಹೋಗವು.
ತಗೊಂಡ್ ಹೋಗಿ ಚಂಡ ಮುರಿಯುತ್ತೆ ನಮಗ್ ನೀನು.
ಆ ಹಾ.
ಬಂದು ಅದನ್ನ ತೆಗ್ಸಂದ್ರ ಬೇಕಾ?
ಏನು ಮಳಿಪ್ಪ ಎಲಗಟ್ನ್ಯಾಗ ಇವತ್ತು.